ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯ ಗುಡೇಕೋಟೆ ಗ್ರಾಮದಲ್ಲಿ ಶನಿವಾರದಂದು ನಡೆದ ಒನಕೆ ಓಬವ್ವಳ ತವರೂರು ಗುಡೇಕೋಟೆ ಉತ್ಸವವನ್ನು ಸರ್ಕಾರದ ವತಿಯಿಂದ ಪ್ರಥಮ ಬಾರಿಗೆ ಆಚರಣೆ ಪ್ರಾರಂಭಿಸಿದ್ದು, ಈ ಸಂದರ್ಭದಲ್ಲಿ ಬರಗಾಲವನ್ನು ಎದುರಿಸುತ್ತಿದ್ದು, ಈ ಸಮಯದಲ್ಲಿ ಅತಿ ಮುಖ್ಯವಾಗಿ ಜಾನುವಾರುಗಳಿಗೆ ಮೇವಿಲ್ಲದೆ ನರಳುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಮಾನ್ಯ ಶಾಸಕರು ನೂರು ಟನ್ ಮೇವು ವಿತರಣೆ ಮಾಡುವುದರ ಮೂಲಕ ಕರ್ನಾಟಕದ ಬಾವುಟವನ್ನ ಹಿಡಿದು ಗುಡೇಕೋಟೆ ಉತ್ಸವವನ್ನ ಚಾಲನೆ ನೀಡಲಾಯಿತು. ಶೀಘ್ರದಲ್ಲಿಯೇ ಕೂಡ್ಲಿಗಿ ತಾಲೂಕಿನ ಎಲ್ಲ ಹೋಬಳಿಗಳಲ್ಲಿ ಗೋಶಾಲೆಗಳನ್ನು ತೆರೆಯುವುದರ ಮೂಲಕ ಮೇವು ಸಂಗ್ರಹಣೆಗೆ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾದ ಎಸ್ ದಿವಾಕರ್ ಹಾಗೂ ಉಪವಿಭಾಗ ಸಹಾಯಕ ಆಯುಕ್ತರು ವಿಜಯನಗರ ಅನೇಕ ಮುಖಂಡರು ಭಾಗವಹಿಸಿದ್ರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನಿಲ್ಲಿ ಗುಡೇಕೋಟೆದಲ್ಲಿ ವೀರವನಿತೆ ಓಬವ್ವನ ತವರೂರು, ಪಾಳೆಗಾರರ ನೆಲೆಬೀಡು, ಇಂಥ ಒಂದು ಜಾಗದಲ್ಲಿ ಇವತ್ತು ಒಂದು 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 ಈ ಇತಿಹಾಸನ, ನಮ್ಮ ಗುಡೇಕೋಟೆ ಇತಿಹಾಸನ ಮರಳಿ ಕಳಿಸೋದಕ್ಕೋಸ್ಕರ ನಮ್ಮ ಸರ್ಕಾರದ ವತಿಯಿಂದ ಈ ಸರಿ ನಮ್ಮ ಮನವಿಗೆ ಓಗೊಟ್ಟು ನಮ್ಮ ನುಡಿದಂಥ ಸರ್ಕಾರ ಇವತ್ತು ಗುಡೇಕೋಟೆ ಉತ್ಸವನ ಅದ್ಧೂರಿಯಾಗಿ ಆಚರಿಸಲಿಕ್ಕೆ ಅನುಮತಿ ನೀಡಿದೆ, ಅನುದಾನವನ್ನು ನೀಡಿದೆ. ಇವತ್ತು ನಾನು ಕನ್ನಡ ಬಾವುಟ ಇಟ್ಕೊಂಡಿದ್ದೀನಿ. ನಮ್ಮ ಕರ್ನಾಟಕ ಅಂದರೆ ವೈವಿಧ್ಯತೆಗಳಿಗೆ ಹೆಸರಾದ ತವರೂರು. ಇಂಥ ಒಂದು ಪ್ರತಿಯೊಂದು ಪ್ರದೇಶದಲ್ಲಿ, ಭಾಗದಲ್ಲಿ ಅದರದೇ ಆದಂಥ ಒಂದು ಹಿನ್ನೆಲೆ, ಕಲೆ, ನೆಲೆ ಒಂದು ಇದಿದೆ. ಅದೇ ಥರ ನಮ್ಮ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಗುಡೇಕೋಟೆ ಹೋಬಳಿ, ಹೊಸಳ್ಳಿ ಹೋಬಳಿ ಹೋಬಳಿಲಿ ಈ ದೇವರ ಎತ್ತುಗಳಂತಿದ್ದಾವೆ. ದೇವರ ಎತ್ತುಗಳು ತಮಗೆ ಏನಾದರೂ ಕಷ್ಟ ಅಂತ ಅಂದಾಗ ಜನಗಳು ಆ ದೇವರಿಗೆ ಎತ್ತುಗಳನ್ನು ದಾನ ಬಿಡ್ತಾರೆ. ಅದನ್ನ ನೋಡ್ಕೊಳ್ಳೋಕ್ಕೋಸ್ಕರ ಕಿಲಾರಿಗಳಂತಿದ್ದಾರೆ. ಅವರು ಎಷ್ಟು ಭಕ್ತಿಯಿಂದ ಅಂದರೆ ಚಪ್ಪಲಿ ಹಾಕೊಳ್ದಂಗೆ ಬಟ್ಟೆ ಹಾಕ್ದಂಗೆ ಕಡು ಬಿಸಿಲಲ್ಲೂ ಕೂಡ ಅವನ್ನ ಸಾಕಿ ಕಾಪಾಡೋಂಥ ಕೆಲಸ ಮಾಡ್ತಾರೆ. ಅಂಥ ದೇವರ ಎತ್ತುಗಳು ಇವತ್ತು ಒಂದು ವಿಪರೀತ ಬರಗಾಲದ ಪರಿಸ್ಥಿತಿಯಿಂದ ಮೇವು ನೀರಿಲ್ದಲೇ ತುಂಬ ಸಂಕಷ್ಟದಲ್ಲಿದ್ದಾವೆ. ಅಂಥದಕ್ಕೆ ನಾವು ಈಗ ಸರ್ಕಾರದಿಂದ ಸ್ವಲ್ಪ ಮಾನದಂಡಗಳ ಇದರ ತೊಂದರೆಯಿಂದ ನಾವು ಬೇಗ ಮೇವು ಬ್ಯಾಂಕ್ ತೆಗೆಯೋದಕ್ಕೆ, ಗೋಶಾಲೆ ತೆರೆಯೋದಕ್ಕೆ ಸ್ವಲ್ಪ ತಾಂತ್ರಿಕ ತೊಂದರೆಗಳಿದ್ವು. ಅದಕ್ಕೋಸ್ಕರ ಅದಕ್ಕೋಸ್ಕರ ಅಷ್ಟುವರೆಗೂ ಕಾಯೋದು ಬೇಡ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ನಮ್ಮ ಭಾಗದಲ್ಲಿರೋಂಥ ಎಲ್ಲ ದೇವರತ್ತೆಗಳಿಗೆ ಈಗ ಸುಮಾರು ಹದಿನೈದು ದಿವಸದಿಂದ ನಾವು ಉಚಿತವಾಗಿ ನಮ್ಮ ಪರವಾಗಿ, ನಮ್ಮ ತಾಲೂಕಿನ ಜ ಜನತೆಯ ಪರವಾಗಿ ಆ ದೇವರತ್ತೆಗಳಿಗೆ ಮೇವು ಮತ್ತು ನೀರು ಒದಗಿಸೋಂಥ ಕೆಲಸ ಮಾಡ್ತಾಯಿದ್ದೀವಿ. ಈಗ ಈಗಾಗಲೇ ಇದಕ್ಕೆ ನಾವು ಹೋದ ವಾರನೇ ಇದು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿ ನಾವು ಮತ್ತು ತಹಸೀಲ್ದಾರು, ಇ ಒ ಮತ್ತು ಎಲ್ಲ ತಾಲೂಕಿನ ಎಲ್ಲ ಅಧಿಕಾರಿ ಜೊತೆ ಮೀಟಿಂಗ್ ಮಾಡಿ ಈಗ ಶೀಘ್ರದಲ್ಲೇ ಈಗ ಈಗಾಗಲೇ ಟೆಂಡರ್ ಎಲ್ಲ ಕರೆದಾಗಿದೆ. ಇವತ್ತು ಟೆಂಡರು ಕ್ಲೋಸ್ ಆಗಿದೆ. ಸೋಮವಾರದಿಂದ ಟೆಂಡರ್ ಓಪನ್ ಮಾಡಿಬಿಟ್ಟು ಈಗ ಮೇವು ಖರೀದಿ ಮಾಡಿ ಗಂಡಬೊಮ್ಮನಹಳ್ಳಿ ಗಂಡಬೊಮ್ಮನಹಳ್ಳಿಯಲ್ಲಿ ಈ ವಾರದಲ್ಲೇ ಮೇವು ಗೋಶಾಲೆ ತೆಗೆದು ಮತ್ತು ಮೇವು ಬ್ಯಾಂಕು ತೆಗಿಲಿಕ್ಕೆ ಎಲ್ಲ ವ್ಯವಸ್ಥೆಗಳು, ಸಿದ್ಧತೆಗಳು ನಡೀತಾ ಇದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಪೂಜಾರಹಳ್ಳಿಯಲ್ಲಿ ಮತ್ತು ಗುಡೇಕೋ ಕೂಡ್ಲಿಗಿಯಲ್ಲಿ ಕೂಡ ಹೋಬ್ಳಿಗೊಂದು, ಕೂಡ್ಲಿಗಿ ಮತ್ತು ಕಸಬಾ ಹೋಬಳಿ, ಗುಡೇಕೋಟೆ ಹೋಬಳಿ ಮತ್ತು ಹೊಸಳ್ಳಿ ಹೋಬಳಿಲಿ ಹೋಬಳಿಗೊಂದು ಗೋಶಾಲೆ ಮತ್ತು ಮೇವು ಬ್ಯಾಂಕ್ ತೆರೆಯ ಎಲ್ಲ ಸಿದ್ಧತೆಗಳು ಮಾಡ್ತಾ ಇದ್ದೀವಿ. ಈಗ ಇಂದು ವಾರದ ಒಳಗಡೆನೆ ಈಗ ಗಂಡಬೊಮ್ಮನಹಳ್ಳಿಲಿ ಮೇವು ಬ್ಯಾಂಕು ಮತ್ತು ಗೋಶಾಲೆ ತೆರೆಯೋದಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ತಾ ಇದ್ದೀವಿ. ಈಗ ಈಗಾಗಲೇ ಟೆಂಡರ್ ಆಗಿದೆ, ಈಗ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ಸರ್ಕಾರದ ವತಿಯಿಂದನೇ ಇದೆಲ್ಲ ಮಾಡೋದಕ್ಕೆ ನಾನು ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಇದ್ರ ಬಗ್ಗೆ ಚರ್ಚೆನೂ ಮಾಡಿ ಮುಖ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರು, ಪರ ವಿಪತ್ತು ಮತ್ತು ನಮ್ಮ ಕಾರ್ಯದರ್ಶಿಗಳಿಗೆ ಎಲ್ಲ ಗಮನ ಹರಿಸಿ ಮತ್ತು ಜಿಲ್ಲಾಧಿಕಾರಿ ಜೊತೆಗೂ ಇದು ಮಾಡಿ ಈಗ ತಾಲೂಕಿನ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಸಮನ್ವಯ ಸಾಧಿಸಿ ಈಗ ಬ ಸಾಗರೋಪಾದ ರೀತಿಯಲ್ಲಿ, ಯುದ್ಧೋಪಾದ ರೀತಿಯಲ್ಲಿ ಇವತ್ತು ಬರ ಪ ಇದನ್ನು ಈ ಬರ ಪರಿಸ್ಥಿತಿಯನ್ನು ನೀಗಿಸ್ಕೊಳ್ಳೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ನೋಡ್ತಾ ಇದ್ರೆ ಅತಿ ಸಂಕಷ್ಟದಲ್ಲಿದ್ದಾರೆ ಜನ. ಅಂಥ ನೋವಿನಲ್ಲೂ ಕೂಡ ಇವತ್ತು ನಮ್ಮ ಗುಡೇಕೋಟೆಗೆ ಎಲ್ಲ ಜನ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿ ಆಗಲಿಕ್ಕೆ ಒಂದು ಹಬ್ಬದ ವಾತಾವರಣ ಇದೆ. ನಿಜವಾಗ್ಲೂ ಇದು ಖುಷಿ ಆಗ್ತದೆ. ಇದರ ಇದರ ಆಚರಣೆ ಇಷ್ಟೇ. ಇಂಥ ಒಂದು ಸಂಭ್ರಮದಿಂದ ಮುಂದಿನ ದಿನಗಳಲ್ಲಿ ಈ ನಾಡಿಗೆ, ಈ ಭಾಗಕ್ಕೆ ಒಳ್ಳೆ ಮಳೆ ಬೆಳೆ ಆಗಿ ನಮ್ಮ ರೈತರ ಸಂಕಷ್ಟ ನೀಗಲಿ ಅಂತೇಳಿ ಆ ನಮ್ಮ ಗುಡೇಕೋಟೆಯ ಶಿವ ಪಾರ್ವತಿಯವ್ರನ್ನ ಬೇಡ್ಕೊತಾ ಇದ್ದೀನಿ. ಮತ್ತು ಆ ಒನಕೆ ಓಬವ್ವನ ಮತ್ತು ಆ ಪಾಳೆಗಾರರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಗುಡೇಕೋಟೆಯಲ್ಲಿ ಹೋದ ಬಾರಿ.
ಉತ್ಸವಗಳು ಮಾಡ್ಕೊಂಡಿದ್ರೇನು ಆಗೋದಿಲ್ಲ, ಇಲ್ಲಿ ಅಭಿವೃದ್ಧಿಯಿಂದ ಎಲ್ಲ ರೀತಿ ಹಿನ್ನಡೆ ಆಗಿದೆ ನಮಗೆ. ಸೊ ಗುಡೇಕೋಟೆ ನನಗೆ ಚಿಕ್ಕ ವಯಸ್ಸಿಂದನೂ ನಾನು ತುಂಬ ಸರಿ ಹೇಳಿದ್ದೀನಿ, ಕನಸು ಇದು ನಮ್ಮ ಇದ್ರದ್ದು ನಲವತ್ತು ವರ್ಷದಿಂದ ಇದೇ ರೀತಿ ಇದೆ. ಇದನ್ನು ಮೂಲಭೂತ ಸೌಕರ್ಯಗಳು ಅಭಿವೃದ್ಧಿ ಪಡಿಸ್ಲಿಕ್ಕೆ ಎಲ್ಲ ರೀತಿ ನಾವು ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಈಗಾಗಲೇ ತಾಲೂಕಿನ ಇನ್ನೂರು ಹಳ್ಳಿಗಳಿಗೂ ನಾವು ಪ್ರತಿಯೊಂದು ಕ್ಷೇತ್ರ, ಪ್ರತಿಯೊಂದು ಗ್ರಾಮಕ್ಕೂ ನಾವು ಅನುದಾನಗಳ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಸೋಮವಾರದಿಂದ ಈ ರಾಜ್ಯಸಭೆ ಎಲೆಕ್ಷನ್ ಆದ ಕೂಡಲೇ ನಾವು ಪ್ರತಿ ಹಳ್ಳಿಗೆ ಹೋಗಿ ಶಂಕುಸ್ಥಾಪನೆ ಕಾರ್ಯಕ್ರಮಗಳು ಮಾಡೋಂಥ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ಪ್ರವಾಸೋದ್ಯಮ ಭಾಳ ಅತಿ ಮುಖ್ಯ. ಈಗ ಪ್ರಾಣಿಗಳಿಗಿಂತ ಜಾಸ್ತಿ ಮನುಷ್ಯರಿಗೆ ಈಗ ಕಷ್ಟ ಆಗ್ಬಿಟ್ಟಿದೆ. ಪ್ರಾಣಿಗಳು ಖಂಡಿತ ಅವಕ್ಕೆ ಅವಕಾಶ ಬೇಕು, ಬದುಕಬೇಕು. ಅದೊಂದು ಪ್ರವಾಸಿ ತಾಣ ಮಾಡಿ ನಾವು ಅದಕ್ಕೆ ಅಭಿವೃದ್ಧಿ ಪಡಿಸ್ಬೇಕು. ಸದ್ಯದ ಬರ ಪರಿಸ್ಥಿತಿ ಇರೋದ್ರಿಂದ ಈ ನೀರು ಒದಗಿಸೋದು, ಮೇವು ಒದಗಿಸೋದು ಮತ್ತು ಬರ ಪರಿಸ್ಥಿತಿನ ಈ ರೈತರನ್ನ ಈ ಸಂಕಷ್ಟದಿಂದ ಹೊರಗೆ ಬರೋದು, ಹೊರಗೆ ತರೋದು ನನ್ನ ಪ್ರಮುಖ ಆದ್ಯತೆ ಆಗಿದೆ ಸದ್ಯಕ್ಕೆ. ಮುಂದಿನ ದಿನಗಳಲ್ಲಿ ಖಂಡಿತ ಈಗ ಅಭಿವೃದ್ಧಿ ವಿಷಯದಲ್ಲಿ ಮಾತ್ರ ನಾವು ಯಾರ ಹತ್ರ ಹೇಳಿಸ್ಕೊಳ್ಳೋದಿಲ್ಲ. ಈಗಾಗಲೇ ನಮ್ಮ ಇಪ್ಪತ್ತು ವರ್ಷಗಳು ಮುಂದಿಂದನ್ನ ಗುರಿಯಾಗಿರಿಸ್ಕೊಂಡು ನಾವೆಲ್ಲ ಉಜ್ಜಿನಿ ಆಗಿರ್ಬೋದು, ಚಿಕ್ಕಜೋಗಿಹಳ್ಳಿ ಆಗಿರ್ಬೋದು, ಹೊಸಳ್ಳಿ ಆಗಿರ್ಬೋದು, ಕೂಡ್ಲಿಗಿ ಪಟ್ಟಣ ಪಂಚಾಯತ್ ಆಗಿರ್ಬೋದು, ಗುಡೇಕೋಟೆ ಆಗಿರ್ಬೋದು, ಮತ್ತು ಕಟ್ಟ ಕಡೆ ಹಳ್ಳಿ ಆಗಿರ್ಬೋದು, ನಮ್ಮ ತಾಲೂಕಿನ ಎಲ್ಲದ್ರ ಬಗ್ಗೆ ನಾವು ಗಮನ ಹರಿಸಿ ಈಗಾಗಲೇ ಎಲ್ಲ ಮಾಸ್ಟರ್ ಪ್ಲಾನ್ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಅಭಿವೃದ್ಧಿ ಪಥದಲ್ಲಿ.